ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರು ಕುಡಿತೀನಿ ನಾನು. ಬೇಕಿದ್ರೆ ಒಂದು ಸ್ವಲ್ಪ ವಾಮ್ ವಾಟರ್ ಕೂಡ, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕೂಡ ನೀರು ಕುಡಿಬೋದು. ನಾನು ಹಾಗೇನೆ ಒಂಚೂರು ನೀರು ಕುಡಿತೀನಿ. ಹಾಗೆ ಕೆಲವೊಬ್ರು ಕೇಳ್ತಾರೆ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ನೀರು ಕುಡ್ಕೋಬೋದಾ ಅಂತ. ಒಂದು ಸ್ವಲ್ಪ ನೀರು ಕುಡಿಬೋದು. ಈವನ್ ನಾವು ಎಕ್ಸಸೈಸ್ ಮಾಡುವಾಗಲೂ ಕೂಡ ಗಂಟ್ಲು ಒಣಗಿ ಬರುತ್ತೆ. ಸೊ ಆವಾಗಲೂ ಕೂಡ ಒಂದು ಸಿಪ್ ಬೈ ಸಿಪ್ ಸ್ವಲ್ಪ ನೀರು ಕುಡ್ಕೊಂಡು ಎಕ್ಸಸೈಸ್ ಕಂಟಿನ್ಯೂ ಮಾಡ್ಬೋದು. ಬಟ್ ಜಾಸ್ತಿ ಕುಡಿದ್ರೆ ಎಕ್ಸಸೈಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಸೊ ಬೆಳಕಿನ್ನ ಹರಿದಿಲ್ಲ, ಸುಮಾರು 5:15 ಆಗ್ತಾ ಬಂತು. ನಾನು ನನ್ನ ಎಕ್ಸಸೈಸ್ ಶುರು ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ಹೆಣ್ಮಕ್ಳಿಗೆ ಹೊಟ್ಟೆ ಫ್ಯಾಟು ಸ್ವಲ್ಪ ಜಾಸ್ತಿ ಇರುತ್ತೆ, ಅಷ್ಟು ಬೇಗ ಕರಗೋದಿಲ್ಲ. ಇವನ್ ಡೆಲಿವರಿ ಆದಮೇಲಂತೂ ಹೊಟ್ಟೆ ಕರಗಿಸೋದು ಒಂದು ಚಾಲೆಂಜೇ ಆಗಿರುತ್ತೆ. ಕೆಲವೊಬ್ಬರಿಗೆ ಬೇಗ ಹೊಟ್ಟೆ ಕರಗುತ್ತೆ, ಬಟ್ ನನಗೂ ಕೂಡ ಎಕ್ಸಸೈಸ್ ಇಷ್ಟು ಒಂದು ವರ್ಷದಿಂದ ಮಾಡ್ತಾಯಿದ್ದೀನಿ, ಅಂದರೂ ಕೂಡ ಹೊಟ್ಟೆ ಫ್ಯಾಟು ಇನ್ನೂ ಕೂಡ ಸ್ವಲ್ಪ ಇದೆ. ಸೊ ಹಾಗಾಗಿ ನಾನು ಲೋವರ್ ಬಾಡಿ ಎಕ್ಸಸೈಸ್ ಸ್ವಲ್ಪ ಹೆಚ್ಚಿನ ಗಮನ ಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ದಿನ ನಾವು ಒಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡೋದ್ರಿಂದ ಅಟ್ಲೀಸ್ಟ್ 5:15ರಿಂದ ಆಲ್ಮೋಸ್ಟ್ 6 ಗಂಟೆ ಅಥವಾ 5:45 ಹಾಗೆ ಆದಷ್ಟು ಹೊತ್ತು ನಾನು ಎಕ್ಸಸೈಸ್ ಮಾಡ್ತೀನಿ. 6 ಗಂಟೆ ಒಳಗಡೆ ಒಟ್ಟಿನಲ್ಲಿ ನನ್ನ ಏನು ವ್ಯಾಯಾಮ ಮುಗಿಬೇಕು, ಎಲ್ಲನೂ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಎಕ್ಸಸೈಸ್ ತೋರಿಸಿ ಅಥವಾ ನಿಮ್ಮ ವೆಯ್ಟ್ ಲಾಸ್ ಬಗ್ಗೆ ಹೇಳಿ ಅಂತ ಹೇಳ್ತಾಯಿದ್ರು. ನಾನು ವೆಯ್ಟ್ ಲಾಸ್ ಅಂತ ಏನು ಮಾಡ್ತಾಯಿಲ್ಲ, ಮೇಂಟೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ನಂದು ಇವಾಗ 62, 63 ಆ ಒಂದು ಇದರಲ್ಲಿ ವೆಯ್ಟ್ ಮೇಂಟೈನ್ ಆಗ್ತಾಯಿದೆ. ಮೊದಲು ನಾನು 72 kg ಇದ್ದೆ, ಇವಾಗ ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ನನಗೆ ಅಷ್ಟೇ ಸಾಕು, ಇನ್ನೂ ಸಣ್ಣ ಆಗಬೇಕು ಅಂತ ಏನು ಅನ್ನಿಸ್ತಾ ಇಲ್ಲ. ಅನಘ ಎಷ್ಟೊತ್ತಿಗೆ ಏಳ್ತಾಳೆ ಅಂತ ಸುಮಾರು ಜನ ಕೇಳ್ತಾ ಇದ್ರಿ ಅಲ್ವಾ. ನೋಡಿ, ಇಷ್ಟು ಬೇಗ ಬಂದು ಎದ್ದು ಬಿಡ್ತಾಳೆ ಅವಳು. ಎಷ್ಟು 5:40 ಆಯಿತು, ಅಷ್ಟೊತ್ತಿಗೆ ಎದ್ದುಬಿಟ್ಟಿದ್ದಾಳೆ. ಸೊ ನಾನು ಹಾಗೇನೆ ನನ್ನ ಎಕ್ಸಸೈಸ್ ಕಂಟಿನ್ಯೂ ಮಾಡಿಕೊಂಡು ಮುಗಿಸ್ಕೊಂಡೆ. ಎಕ್ಸಸೈಸ್ ಮುಗಿಸಿ ಆದಮೇಲೆ ನಾನು ಪಟ್ಟಂತ ವಾಷಿಂಗ್ ಮಿಷನ್ಗೆ ಬಟ್ಟೆಗಳನ್ನು ಹಾಕ್ಕೊಂಡ್ಬಿಡ್ತೀನಿ. ಅದು ಡೈಲಿ ಡೈಲಿ ಅಲ್ಲ, 2 ಡೇಸ್ ಒನ್ಸು ನಾನು 2 ದಿನಕ್ಕೊಂದ್ಸಲ ಬಟ್ಟೆ ವಾಷಿಂಗ್ ಮಿಷನಿಗೆ ಹಾಕ್ತೀನಿ. ಕೆಲವೊಂದು ಹ್ಯಾಂಡ್ ವಾಶನ್ನು ಹಾಗೆ ವಾಶ್ ಮಾಡ್ಕೊಳ್ತೀನಿ ಡೈಲಿ. ಸೊ ಆಯಿತು, ಅದು ಹಾಕಿ ಬಂದಿದ್ದಾಯಿತು. ಹಾಗೆ ದಿನನಿತ್ಯ ನಾನು ಒಂದು ಸಲ ಏನು ಹೊರಗಡೆ ಹೋಗಿ ನೋಡಿ ಎಷ್ಟು ಬೆವರು ಬಂದು ಒಂಥರ ಗ್ಲೋ ಬಂದಿರುತ್ತೆ ಮುಖದಲ್ಲಿ. ಹಾಗೆ ಒಂದು ಸಲ ಹೊರಗಡೆ ಹೋಗಿ ನನಗೆ ಇಲ್ಲಿ ಫ್ರೆಶ್ ಏರು, ಫ್ರೆಶ್ ಆ ಒಂದು ವಾತಾವರಣ, ಪ್ರಕೃತಿ, ಗಿಡ ಮರಗಳನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿಯಾಗತ್ತೆ. ಹಾಗೆ ಬೆಳಗ್ಗೆ ಎದ್ದಾದಮೇಲೆ ಹಾಸಿಗೆಯಲ್ಲಿ ಏಳೋಕ್ಕಿಂತ ಮುಂಚೆ ಕೂಡ ನಾವು ಪ್ರಾರ್ಥನೆ ಮಾಡ್ಬೋದು. ಇಲ್ಲಾಂದರೆ ಬೆಳಗ್ಗೆ ಮುಂಚೆ ಈ ಥರ ಪ್ರಕೃತಿ ಮಧ್ಯದಲ್ಲಿ ನಿಂತ್ಕೊಂಡು ನಮ್ಮ ಪ್ರಾರ್ಥನೆ ಏನಿದೆ, ಧನ್ಯತಾ ಮನೋಭಾವ ಏನಿದೆ, ಧನ್ಯವಾದಗಳನ್ನು ಸಲ್ಲಿಸೋದೇನಿದೆ, ಅಥವಾ ದೇವರಲ್ಲಿ ನಮ್ಮ ಪ್ರಾರ್ಥನೆ ಏನಿರುತ್ತೆ, ಅದನ್ನೆಲ್ಲ ನಾವು ನಮ್ಮ ಕೋರಿಕೆಯನ್ನಿರ್ಬೋದು ಎಲ್ಲನೂ ಕೂಡ ಬೇಡ್ಕೋಬೇಕು. ನಾನು ಆ ಥರ ಪ್ರತಿದಿನ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ನಾವು ಧನ್ಯವಾದಗಳನ್ನು ಹೇಳಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಸೊ ಇದರಿಂದೆಲ್ಲ ತುಂಬ ಬದಲಾವಣೆಗಳು ಆಗತ್ತೆ. ಸೊ ಅಷ್ಟು ಮುಗಿಸ್ಕೊಂಡು ಬಂದು ಅದಾದಮೇಲೆ ತಿಂಡಿಗೆ ನಾನು ಪಡ್ಡು ಮಾಡಿದ್ದೆ. ಅನಗಂಗೂ ಕೂಡ ಒಂದು 3 ಪಡ್ಡು ಹಾಗೇ ಅವಳ ಬಾಕ್ಸಿಗೆ ಹಾಕ್ಕೊಡ್ತಾ ಇದ್ದೀನಿ. ತುಪ್ಪ ಎಲ್ಲ ಸವರಿ ಮಾಡಿರೋದು. ಸೊ ಅವಳು ತಿಂತಾಳೆ. ಆನಂತರ ಫ್ರೂಟ್ಸ್ ಕೂಡ ಹಾಕಬೇಕು. ಈ ಲಂಚ್ ಬಾಕ್ಸ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ನಾನು ಅದು ಲಿಂಕ್ ಹೋಗಿ ನೋಡಿದಾಗ ಎಲ್ಲ ಔಟ್ ಆಫ್ ಸ್ಟಾಕ್ ಅಂತ ಇದೆ. ಸೊ ಹಾಗಾಗಿ ಲಿಂಕ್ ಕೊಟ್ಟರು ಪ್ರಯೋಜನ ಇಲ್ಲ. ಫ್ಲಿಪ್ಕಾರ್ಟಲ್ಲಿ ಔಟ್ ಆಫ್ ಸ್ಟಾಕ್ ತೋರಿಸ್ತಾ ಇತ್ತು. ಹಾಗಾಗಿ ನಾನು ಮತ್ತೇನು ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಕೆಲವೊಬ್ರಿಗೆ ಹೇಳಿದ್ದೀನಿ ಹೌದು ಅದು ಔಟ್ ಆಫ್ ಸ್ಟಾಕ್ ಆಗಿದೆ ಅಂತ ರಿಪ್ಲೈ ಕೂಡ ಮಾಡಿದ್ದೆ. ಸೊ ಅಷ್ಟಾದಮೇಲೆ ಇವಾಗ ಸುಮಾರು 11:25 ಆಯಿತು. ಇವಾಗ ಆಲ್ಮೋಸ್ಟ್ ನನ್ನ ಅಡುಗೆ ಕೆಲಸ ಮತ್ತು ಪಾತ್ರೆ ತೊಳೆಯೋದು ಅದೆಲ್ಲ ಮುಗ್ದಿದೆ. ಅನಗನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಗಿಡಗಳನ್ನೆಲ್ಲ ಒಂದು ಸಲ ಕೇರ್ ಮಾಡಬೇಕಿತ್ತು. ಗಿಡಗಳನ್ನು ಒಂದು ಸ್ವಲ್ಪ ಆಚೆ ಈಚೆ ಮಾಡಿ ಅದನ್ನು ಧೂಳೆಲ್ಲ ತೊಳೆದು ಒಂದು ಸಲ ನೀಟಾಗಿ ಇಡೋದ್ರಿಂದ ಮತ್ತೂ ಒಂಥರ ಹೊಸತನ, ಇದ್ದಿದ್ರಲ್ಲೇ ಹೊಸತನ ಅಂತ ಹೇಳ್ಬೋದು, ಖುಷಿ ಕೊಡುತ್ತೆ. ಸೊ ಹಾಗಾಗಿ ಆ ಮ್ಯಾಟನ್ನೆಲ್ಲ ತೆಗೆದು ಅದನ್ನೆಲ್ಲ ಧೂಳು ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇದ್ದಿದ್ರಲ್ಲೇ ಒಂದೇ ಥರ ಇದ್ದರೆ ಇಷ್ಟ ಆಗಲ್ಲ. ಒಂಚೂರು ಆಚೆ ಈಚೆ ಮಾಡೋದು, ಒಂಚೂರು ಕ್ಲೀನ್ ಮಾಡ್ಕೊಳ್ಳೋದು, ಹಂಗೆ ಮಾಡ್ತಾ ಹೋದರೆ ಇದ್ದಿದ್ರಲ್ಲೇ ಹೊಸತನ ಕಾಣಿಸ್ತಾ ಹೋಗುತ್ತೆ. ನಮ್ಮ ಮೈಂಡು ಕೂಡ ಏನು ಇನ್ನೂ ಕ್ರಿಯಾಶೀಲ ಆಗುತ್ತೆ, ಇನ್ನೂ ಹೊಸ ಹೊಸ ಥರದ್ದು ಮೈಂಡ್ ಹುಡುಕುತ್ತೆ. ಸೊ ಇದಕ್ಕೆಲ್ಲ ಸಹಾಯ ಆಗುತ್ತೆ. ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಗಿಡಗಳನ್ನೆಲ್ಲ ಒಂದ್ಸಲ ತೊಳ್ಕೊಬೇಕು. ಆ ಪ್ಲೇಟನ್ನೆಲ್ಲ, ಅಂದರೆ ಪ್ಲ್ಯಾಂಟ್ ಕೆಳಗಡೆ ಇಡ್ತೀವಲ್ಲ, ಆ ಪ್ಲೇಟನ್ನೆಲ್ಲ ತೊಳ್ಕೊಂಡೆ. ಗಿಡಗಳನ್ನು ನಾವು ಒಂದ್ಸಲ ಈ ಥರ ತೊಳೆದ್ರೆ ಅದು ಎಷ್ಟು ಫ್ರೆಶ್ ಆಗಿ ಎಷ್ಟು ಖುಷಿ ಕೊಡುತ್ತೆ ಅಂದರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಇದೆಲ್ಲ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆ ಒಳಗಡೆ ಇರೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಮೈಂಡ್ ಫ್ರೆಶ್ ಆದಾಗೆ, ನಮ್ಗೆ ಖುಷಿ ಸಿಗ್ತಾ ಹೋದಾಗೆ ನಮಗೇನೋ ಪಾಸಿಟಿವಿಟಿ ನಮಗೆ ಫೀಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಸಾಕಷ್ಟು ಗಿಡಗಳನ್ನು ಮನೆ ಒಳಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಧ್ಯಾನದ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗ ನೀವು ಯಾರ ಮಾರ್ಗದರ್ಶನದಲ್ಲಿ ಧ್ಯಾನ ಮಾಡ್ತಾ ಇದ್ದೀರಾ, ಗುರುಗಳು ಯಾರು, ಅದನ್ನೆಲ್ಲ ನಮಗೂ ಕೂಡ ಹೇಳಿ ಅಂತ ಒಂದು ಇಬ್ಬರು ವ್ಯೂವರ್ಸು ಕೇಳ್ತಾ ಇದ್ರು. ನಾನು ಯೂಟ್ಯೂಬ್ ವಿಡಿಯೋಗಳನ್ನೇ ನಾನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು. ಯಾರನ್ನೂ ವೈಯಕ್ತಿಕವಾಗಿ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಬಟ್ ನಾವು ಮಾನಸಿಕವಾಗಿ ಅವರನ್ನು ಗುರುಗಳು ಅಂತ ನಾವು ಯಾರ ವಿಡಿಯೋವನ್ನು ನೋಡ್ತೀವೋ ಅವರೇ ನಮ್ಮ ಗುರುಗಳು ಅಂತ ಮಾನಸಿಕವಾಗಿ ಅಂದ್ಕೊಂಡು ನಾವು ಮಾಡ್ಬೋದು. ಹಾಗೆ ಅವರು ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ತಗೊಳ್ತಾರೆ, ಅದನ್ನು ಕೂಡ ನಾವು ರಿಜಿಸ್ಟರ್ ಮಾಡ್ಕೋಬೋದು. ಅವರ ಚಾನಲಲ್ಲಿ ಅವರು ಅದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಇಷ್ಟು ಮಾತ್ರ ನಾನು ಹೇಳ್ಬೋದು.
ಹಾಗೆ ನನ್ನ ಗಿಡಗಳೆಲ್ಲ ಕ್ಲೀನ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಂಗೆ ಖುಷಿ ಆಗುತ್ತೆ ಗಿಡಗಳನ್ನೆಲ್ಲ ನೋಡೋದಕ್ಕೆ. ನನಗೊಂದಷ್ಟು ಹೆಚ್ಚಿನ ಶಕ್ತಿಯನ್ನು ಆ ಗಿಡಗಳು ಕೂಡ ಕೊಡುತ್ತೆ, ಒಂದಷ್ಟು ಪಾಸಿಟಿವ್ ವೈಬ್ಸನ್ನು ನನ್ನ ಮನೆಯಲ್ಲಿ ಇದೆಲ್ಲ ಕೊಡುತ್ತೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಬಟ್ಟೆ ತೆಕ್ಕೊಂಬರ್ಬೇಕು.
ಸಮಯ ಇವಾಗ 12:25 ಆಯಿತು. ಬಟ್ಟೆ ಒಂದು ತೆಕ್ಕೊಂಡು ಹೋಗಿಟ್ಟು ನಾನು ಅನಗನ್ ಕರ್ಕೊಂಬರಕ್ಕೆ ಹೋಗ್ತೀನಿ. ಸೊ ಬೆಳಿಗ್ಗೆ ಬೇಗ ಬಟ್ಟೆ ಹಾಕೋದ್ರಿಂದ ಇದೊಂದು ಕೆಲಸ ಮುಗಿಯುತ್ತೆ, ಹಂಗಂತ ಮಡ್ಚೋಕ್ಕಾಗಲ್ಲ, ಆಮೇಲೆ ಮಡ್ಚ್ಕೊಳ್ತೀನಿ. ಸೊ ಮೇನ್ ಕೆಲಸ ಇವಾಗ ಬಟ್ಟೆ ತೆಕ್ಕೊಂಡು ಹೋಗೋದು. ಇವಾಗ ಫುಲ್ ಮೋಡ ಆಗ್ತಾ ಬಂತು.
ಸೊ ಈ ವಿಡಿಯೋದಲ್ಲಿ ನಾನು ನನ್ನ ವೆಯ್ಟ್ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ನಾನು ದಿನಾಲೂ ಏನು ತಿಂತೀನಿ ಅಂತ ಮಾತ್ರ ಹೇಳ್ಬೋದು ಅಷ್ಟೇ. ಮತ್ತು ಇದು ಈ ಆಹಾರವನ್ನು ತಿಂದಿದ್ರೆ ನೀವು ವೆಯ್ಟ್ ಲಾಸ್ ಮಾಡ್ಕೋಬಹುದು, ಇದು ನನ್ನ ಸಜೆಷನ್ನು, ಆ ಥರದ್ದೇನಿಲ್ಲ. ನನ್ನ ಆಹಾರ ಪದ್ಧತಿ ಹೇಗಿದೆ ಅನ್ನೋದನ್ನು ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಬೆಳಗ್ಗೆ ತಿಂಡಿ ತಿಂದಾದಮೇಲೆ ಮತ್ತೇನೂ ತಿನ್ನೋದಿಲ್ಲ. ಮಧ್ಯದಲ್ಲಿ ನನಗೇನೂ ತಿನ್ಬೇಕು ಅನಿಸ್ತಾ ಇಲ್ಲ. ಬೆಳಗ್ಗೆ ನಾನು 4ರಿಂದ 5 ಪಡ್ಡು ತಿಂದಿದ್ದೀನಿ. ಅದಾದಮೇಲೆ ಮತ್ತೇನೂ ತಿಂದಿಲ್ಲ, ಮಧ್ಯಾಹ್ನ ಊಟನೇ. ಅದಕ್ಕಿಂತ ಮುಂಚೆ ಇನ್ನೇನು ನನಗನ್ನು ಕರ್ಕೊಂಬರ್ಬೇಕು, ಅದಕ್ಕಿಂತ ಮುಂಚೆ ನಾನು ಕಡಲೆಕಾಳು ನೆನೆ ಹಾಕಿ ಹೋಗ್ತಾಯಿದ್ದೀನಿ. ಸಂಜೆ ನಾನು ಇದರಿಂದ ಒಂದು ಚಾಟ್ ಮಾಡೋಣ ಅಂಥೇಳಿ. ಹಾಗೆ ಅನ್ನ ಸಾಂಬಾರೆಲ್ಲ ಆಗಿದೆ, ಕುಚ್ಚಲಕ್ಕಿ ಅನ್ನನೂ ಕೂಡ ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಮಾಡಿ ಮುಗಿಸ್ಬಿಟ್ಟು ನಾನು ನನಗನ್ನು ಕರ್ಕೊಂಬಂದರೆ ನನಗೆ ಸರಿಯಾಗುತ್ತೆ. ಸೊ ಸಮಯ ಆಗ್ಬಿಡ್ತು, ಬೇಗ ಬೇಗ ಹೋಗ್ತಾಯಿದ್ದೀನಿ. ಮತ್ತು ಈ ಒಂದು ಏನು ನನ್ನ ಆಹಾರ ಪದ್ಧತಿ ಇದೆಯಲ್ಲ, ಇದರಿಂದ ಇನ್ನೇ ಪಟ ಪಟ ವೆಯ್ಟ್ ಲಾಸ್ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ. ಬಟ್ ಮೇಂಟೈನ್ ಅಂತೂ ಆಗುತ್ತೆ. ನಾವೊಂದು ಸಮತೋಲನ ಆಹಾರವನ್ನು ತಗೊಳ್ಳೋದ್ರಿಂದ ಮೇಂಟೈನ್ ಆಗುತ್ತೆ. ಹಾಗಂತ ಇಷ್ಟು ಪ್ರೋಟೀನ್ ಇದೆ, ಇಷ್ಟು ಫೈಬರ್ ಇದೆ, ಇಷ್ಟು ಗ್ರಾಮೇ ತಿನ್ನಬೇಕು, ಆ ಥರದ ಒಂದು ಮೆಜರ್ಮೆಂಟು ಮಾಡ್ಕೊಂಡೆಲ್ಲ ತಿನ್ನೋ ಪದ್ಧತಿ ನಂದಿಲ್ಲ. ನಾವು ಡೈಲಿ ಹೇಗಿರ್ತೀವೋ, ಡೈಲಿ ದಿನನಿತ್ಯದಲ್ಲಿ ಸಾಮಾನ್ಯ ಜನರು ಹೇಗೆ ಊಟ ಮಾಡ್ತಾರೋ ಅದೇ ಥರ ನಂದು. ಬಟ್ ನಾನು ಹೆವಿಯಾಗಿ ತಿನ್ನೋದಿಲ್ಲ, ಅದು ಒಂದು ಹೇಳ್ಬೋದು. ಸೊ ಇವಾಗ ಹೊರಟೆ. ವಾತಾವರಣ ಎಲ್ಲ ಇವಾಗ ಚೆನ್ನಾಗಿರುತ್ತೆ, ತಣ್ಣಗೆ. ಸೊ ಹೋಗಿ ಕರ್ಕೊಂಬಂದಿದ್ದಾಯಿತು. ಅನಗಂಗೆ ಏನೋ ಗೊತ್ತಿಲ್ಲ, ಹುಷಾರು ತಪ್ತಾ ಇದೆ, ಪದೇ ಪದೇ ಹುಷಾರು ತಪ್ತಾ ಇದೆ. ಸೊ ಮತ್ತೆ ಜ್ವರ ಬಂದಿತ್ತು ಅವಳಿಗೆ. ಇವಾಗ ವಾತಾವರಣವೂ ಹಾಗೇ ಇದೆ ಅಲ್ವಾ, ಹಾಗಾಗಿ. ಸೊ ಅದಾದಮೇಲೆ ಊಟಕ್ಕೆ ಹೇಳಿದ್ನಲ್ಲ, ಕುಚ್ಚಲಕ್ಕಿ ಅನ್ನ ಮಾಡಿದ್ದೆ ಅಂತ. ಕುಚ್ಚಲಕ್ಕಿ ಅನ್ನ ಮತ್ತು ಸಾಂಬಾರು, ತರಕಾರಿ ಸಾಂಬಾರು ಇಷ್ಟೇ, ಮತ್ತೇನೂ ಮಾಡಿರಲಿಲ್ಲ ನಾನು. ಎಷ್ಟು ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಸೊ ಇದನ್ನು ಊಟ ಮಾಡಿದ್ರಾಯ್ತು ಈಗ. ಅನಗಾಸ್ ಫೇವ್ರೇಟ್ ಫುಡ್, ಫೇವ್ರೇಟ್ ಅಂದರೆ ಇದೇ ಇಂಥದ್ದೇ ಸ್ವೀಟು, ಬುಕ್, ಫೋಟೋ, ಟಾಯಿ ಎಲ್ಲ ಹೋಮ್ವರ್ಕ್ ಮಾಡವಲ್ಲ ಈಗ. ಹೋಮ್ವರ್ಕಿಗೋಸ್ಕರ ಎಲ್ಲನೂ ತಗೊಬಂದಿದ್ದೆ. ಸುಮಾರು ದಿನ ಆಗಿತ್ತು ಮಳೆನೇ ಬಂದಿರಲಿಲ್ಲ, ಅಂತೂ ಮಳೆ ಬಂತು ಅಲ್ಲ ಅನಗ. ಮಳೆಗೆ ಹೋದ್ರೆ ಮೊದಲೇ ಥಂಡಿ ಇದೆ ಮಗ ನಿಂಗೆ, ಕೋಲ್ಡ್ ಕೋಲ್ಡ್.
ಕಾಲದಲ್ಲಿ ಊರಿಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇತ್ತು, ಆದ್ರೆ ಹೋಗಕ್ ಆಗಲ್ವಲ್ಲ ಇವಾಗ. ಸೊ ಒಂಥರ ಮಳೆ ಮತ್ತೆ ಗ್ರೀನರಿ ನೋಡ್ಬೇಕಂತ. ಸೊ ನಂಗೆ ಇಲ್ಲೇ ಸಿಗುತ್ತೆ ಮನೆ ಹತ್ರ ನೋಡಿ, ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ಮರಗಿಡಗಳು, ಮಳೆ ಎಲ್ಲ ಒಟ್ಟಿಗೆ ಸಿಕ್ತು, ನಂಗೆ ಖುಷಿ ಆಗ್ತಾ ಇದೆ. ಸೊ ಇದಕ್ಕೆ ಹೇಳೋದು, ಈ ಸಿಕ್ಕಿದ್ದಲ್ಲೇ ಖುಷಿ ಪಡ್ಬೇಕು ಅಂತ. ಆಕ್ಚುಲಿ ನನಗೆ ಮಳೆಗಾಲದಲ್ಲಿ ಊರಿಗೆ ಹೋಗ್ಬೇಕು, ಮಳೆಯಲ್ಲಿ ಓಡಾಡ್ಬೇಕು, ಗ್ರೀನರಿ ಎಲ್ಲ ನೋಡ್ಬೇಕು, ಆ ತರ ತುಂಬಾ ಅನಿಸ್ತಾ ಇತ್ತು. ಬಟ್ ಇಲ್ಲಿ ಮಳೆಯಲ್ಲಿ ಹೊರಗಡೆ ಒಂದ್ಸಲನು ಮಳೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದೇ ಸಿಗೋದಿಲ್ಲ. ಮಳೆ ಬಂತ ಮನೆ ಒಳಗಡೆ ಇರ್ಬೇಕು ಅನ್ನೋ ತರ ಆಗತ್ತೆ. ಸೊ ಹಾಗಾಗಿ ನಾನ್ ಟೆರೇಸ್ ಮೇಲಾದ್ರೂ ಮಳೆ ಎಂಜಾಯ್ ಮಾಡೋಣ ಅಂತ ಸುಮ್ನೆ ಬಂದಿದ್ದೀನಿ. ಈ ವರ್ಷ ಅಂದ್ರೆ ಎಲ್ಲೋ ಬೆಂಗಳೂರಲ್ಲಿ ಸ್ವಲ್ಪನೇ ಮಳೆ ಬರುತ್ತೆ, ಬಂದಾಗೆಲ್ಲ ಅಯ್ಯೋ ಮಳೆ ಬಂತು ಮನೆ ಒಳಗ್ ಉಕ್ಕೊಳ್ಳೋಣ ಅಂತ ಅನ್ಸುತ್ತಲ್ವಾ. ಆದ್ರೆ ನನಗೆ ಆತರ ಅಲ್ಲ, ಮಳೆಯಲ್ಲಿ ಎಂಜಾಯ್ ಮಾಡ್ಬೇಕು ಅಂತ ಅನ್ಸುತ್ತೆ. ಜೊತೆಗೆ ನನಗೆ ಸ್ವಲ್ಪ ಗ್ರೀನರಿ ಕೂಡ ಸಿಗುತ್ತೆ. ಈ ಕಡೆ ಒಂದು ಖಾಲಿ ಸೈಟ್ ಇದೆ, ಸೊ ಹಾಗಾಗಿ ಅದೇ ಹೇಳ್ತಾರಲ್ಲ, ಇದ್ದದ್ರಲ್ಲೇ ಖುಷಿ ಪಡ್ಬೇಕು ಅಂತ. ಸೊ ನನ್ಗೆ ಮಳೆನೂ ಸಿಗ್ತಾ ಇದೆ, ಗ್ರೀನರಿನೂ ಸಿಗ್ತಾ ಇದೆ, ಖುಷಿ ಆಗ್ತಾ ಇದೆ ನನಗೆ. ಅದಕ್ಕೋಸ್ಕರ ಮಳೆಯಲ್ಲಿ ಒಂದ್ಸಲ ಮಳೆಯಲ್ಲಿ ಬಂದು ನಿಂತ್ಕೋಬೇಕು ಅಂತ ಆಸೆ ಆಗಿರೋದ್ರಿಂದ ಟೆರೆಸ್ ಮೇಲೆ ಬಂದು ಎಂಜಾಯ್ ಮಾಡ್ತಾ ಇದ್ದೀನಿ. ಕಾಲೆಲ್ಲ ಮತ್ತೆ ಆಯ್ತು, ಇವಾಗ ಫುಲ್ ನೀರ್ ತುಂಬುತ್ತೆ ಇಲ್ಲಿ, ಫುಲ್ ನೀರ್ ತುಂಬಿಡುತ್ತೆ ಇಲ್ಲಿ. ಇಲ್ಲಿ ಅಷ್ಟು ಔಟ್ಲೆಟ್ ಅಲ್ಲಿ ಹೋಗಲ್ಲ ನೀರು ನೋಡಿ. ವಾ, ಸಖತ್ತಿದೆ ಅಲ್ವಾ ಮಳೆ? ಒದ್ದಾಗ್ತಿದೆ ಡ್ರೆಸ್ ಎಲ್ಲ, ಗಾಳಿ ಸಿಕ್ಕಾಪಟ್ಟೆ ಗಾಳಿ ನೋಡಿ. ನಂಗೆ ಗ್ರೀನರಿನೆಲ್ಲ ನೋಡ್ಬೇಕು ಮಳೆಯಲ್ಲಿ ಅಂತ ತುಂಬಾ ಆಸೆ ಆಗತ್ತೆ. ಸೊ ನನ್ಗೆ ಅದನ್ನು ಕೂಡ ದೇವರು ನೆರವೇರಿಸ್ತಾ ಇದ್ದಾನೆ. ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ, ಇಲ್ಲಿ ಮರ ಗಿಡ, ಕೆಳಗಡೆ ಹುಲ್ ಬೆಳೀತಾ ಇದೆ. ಸೊ ಖುಷಿ ಆಯ್ತು, ನೀರಲ್ಲಿ ಆಟ ಓಡ್ತಾ ಇದ್ದೀನಿ ಟೆರೆಸ್ ಮೇಲೆ. ಸೊ ನಾವಿರೋ ಜಾಗದಲ್ಲೇ ಖುಷಿ ಕಂಡ್ಕೋಬೇಕು ಅಂದ್ರೆ ಈ ತರ ಚಿಕ್ಕ ಪುಟ್ಟದ್ರಲ್ಲೂ ಕೂಡ ನಮ್ಗೆ ಖುಷಿ ಆಗ್ತಾ ಹೋಗುತ್ತೆ. ನೀರ್ ಯಾವ ತರ ಮೇಲ್ಗಡೆ.
ಇದು ಸೆಕೆಂಡ್ ಹೋಮ್ವರ್ಕ್ ಅನಗಂಗೆ ಕೊಟ್ಟಿರೋದು. ಅಪ್ಪ ಮಗಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಫೋಟೋ ಅಂಟ್ಸಕ್ಕೆ ಹೇಳಿದ್ದಾರೆ, ಫ್ಯಾಮಿಲಿ ಫೋಟೋ, ಆಮೇಲೆ ಫೇವ್ರೆಟ್ ಫುಡ್ಡು, ಗೇಮು, ಬುಕ್ಕು. ನಾನು ಆಲ್ಮೋಸ್ಟ್ ಎಲ್ಲ ಮಕ್ಕಳು ಪಿಜ್ಜಾಳೆ ಅಂಟಿಸ್ತಾನೆ ಅವಳು ಬಂದಿದ್ದು ನನಗೆ.
ಹಾಗೆ ಸಂಜೆ ಊಟಕ್ಕೆ ನಾನು ಚನ್ನ ಚಾಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಒಂದು ಅರ್ಧ ಕ್ಯಾರೆಟು, ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಹಸಿಮೆಣಸನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಾಳು ಬೆಂದಿದೆ, ಇದಕ್ಕೆ ಉಪ್ಪು ಕೂಡ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡೋಣ. ಬೇಕಿದ್ದರೆ ಹುಳಿಗೆ ಒಂಚೂರು ನಿಂಬೆ ರಸ, ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಹಾಗೆ ಕೆಲವೊಬ್ರು ಕೇಳ್ತಾರೆ, ಸಂಜೆ ಊಟ ಮಾಡ್ಬೋದಾ, ಅನ್ನ ಊಟ ಮಾಡಬೇಕಂತ ಅನಿಸುತ್ತೆ ಅಂತ. ಸೊ ಒಂದು ಸ್ವಲ್ಪ ಒಂದು 3 ತುತ್ತು 4 ತುತ್ತು ಅಥವಾ ಊಟ ಮಾಡಿದ್ರೆ ಏನೂ ಕೂಡ ಆಗೋದಿಲ್ಲ. ನನಗೂ ಕೂಡ ಒಂದೊಂದು ದಿನ ಅನ್ನ ಊಟ ಮಾಡಬೇಕು, ಬಿಸಿ ಬಿಸಿಯಾಗಿ ಸಾರು ಸಾಂಬಾರು ಕಾಣಿಸ್ತಾ ಇದೆ, ಅನ್ನ ಬಿಸಿಯಾಗಿದೆ, ಊಟ ಮಾಡಬೇಕು ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಒಂದು 4 ತುತ್ತಾಗುವಷ್ಟು, ಇದರಲ್ಲಿ ಎಷ್ಟಾಗುತ್ತೆ ನೋಡಿ ಅಷ್ಟೇ, ಮತ್ತೆ ಜಾಸ್ತಿ ಹಾಕ್ಕೊಳ್ಳಲ್ಲ, ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಊಟ ಮಾಡ್ತೀನಿ. ಬಟ್ ಈ ಥರ ಒಂದು ಸಲಾಡ್ ಏನಾದರೂ ಮಾಡಿಕೊಂಡ್ರೆ ಹೊಟ್ಟೆ ಬೇಗ ತುಂಬುತ್ತೆ. ಮತ್ತೊಂದು ಇಂಪಾರ್ಟೆಂಟ್ ಏನು ಅಂದರೆ ಒಂದು 8 ಗಂಟೆ ಒಳಗಡೆ ಊಟ ಮಾಡಬೇಕು. ಸೊ ಇದು ನನ್ನ ಒಂದು ದಿನಚರಿ ನೋಡಿ. 8 ಗಂಟೆ ಇನ್ನೂ ಆಗಿಲ್ಲ. ಸಾಮಾನ್ಯವಾಗಿ ನನಗೆ ಎಷ್ಟು kg ಇದ್ದೀರಾ, ಇವಾಗ ಎಷ್ಟು kg ಇದ್ದೀರಾ ಅಂತ ಕಮೆಂಟ್ ಬರ್ತಾ ಇರುತ್ತೆ. ಸೊ ಇವಾಗ ತೋರಿಸ್ತಾ ಇದ್ದೀನಿ, 62.9 ತೋರಿಸ್ತಾ ಇತ್ತು. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ. ಸೊ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ, ಸೊ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್ ಬಾಯ್.